ಇನ್ನೊಂದೆರಡು ಪಕಡ ತಿನ್ನೋ ಹೇಮು.
ಅಯ್ಯೋ ಬೇಡ, ಸಾಕಾಯ್ತು. ಹ್ಞೂ ನಾನು ಅವಾಗಿನ ಊಟ ಮಾಡಿ ಕೂತ್ಕೊಂಡಿದ್ದೆ. ಆ, ಏನು ಬೇಡ ಸಾಕು. ಹ್ಞೂ ಅಮ್ಮ ಇನ್ನೂ ನಮ್ಮ ಅತ್ತೆ ಬಂದರು ಅನ್ಸುತ್ತೆ, ಹೋಗ್ತೀನಿ ಮನೆ ಹತ್ರ. ಇನ್ನೊಂದೆರಡು ಬಿಸಿ ತಿನ್ನಮ್ಮ ಪಕೋಡನ. ಬೇಡ ಆಂಟಿ, ಹ್ಞೂ ಬೇಡ, ಸಾಕಾಯ್ತು. ಹ್ಞೂ ಚೆನ್ನಾಗಿದ್ವು, ತಿಂದೆ, ಸಾಕು, ಜಾಸ್ತಿ ತಿನ್ನೋಕ್ಕಾಗಲ್ಲ ನನಗೆ.
ಊಟ ಮಾಡಮ್ಮ, ಊಟ ಮಾಡು.
ಬೇಡ ಅಂಕಲ್, <laughs> ಊಟ ಎಲ್ಲ ಏನು ಬೇಡ. ಹ್ಮ್, ಊಟ ಮಾಡಿದ್ದೆ. ಹ್ಞೂ ಪಕೋಡ ತಿಂದೆ, ಹೊಟ್ಟೆ ತುಂಬಿತು. ಟೀ ಮಾಡಿಕೊಟ್ರು, ಟೀ ಕುಡ್ದೆ. ಬೇಡ, ಏನು ಬೇಡ, ಸಾಕು. ಏಮ್ಮ ಇಲ್ಲಿಗೆ ಬಂದಿದ್ಯೇನಮ್ಮ? ಹ್ಞೂ ಅತ್ತೆ, ಇವರು ಪರಿಚಯ ಆಗಿದ್ರಾ ಅಕ್ಷಯ್ ಅವರು? ಅವಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಕ್ಯಾಂಪಲ್ಲಿ ಪರಿಚಯ ಆಗಿದ್ರು, ಅದಕ್ಕೆ ಬಂದೆ ಮಾತಾಡ್ಸೋಣ ಅಂತೇಳಿ. ಪಕೋಡ ಮಾಡಿದ್ರು, ಪಕೋಡ ತಿನ್ನಿ ತಿನ್ನಿ ಅಂತೇಳಿ ಕುಂಡ್ರಸ್ಕೊಂಡ್ರು, ತಿನ್ಕೊಂಡು ಇಲ್ಲೇ ಮಾತಾಡ್ತಾ ಕೂತ್ಕೊಂಡಿದ್ದೆ. ಯಾವಾಗ ಬಂದ್ರತ್ತೆ? ಇವಾಗಿನ ಬಂದ್ವಮ್ಮ. ನಿಮ್ಮಮ್ಮ ಯಾಕೆ ಕರಿತಿತ್ತು ಹೋಗು. ಹ್ಞೂ ಯಾಕೆ ಕಳ್ಸಾಕ, ಆ, ಇಲ್ಲಿ ಏನೋ ಮಾತಾಡ್ಬೇಕು ಏನೋ ಕೇಳಬೇಕು ಅಂತ ಹೇಳ್ತಿತ್ತು. ಹೋಗವೇನೋ ಬಟ್ಟೆ ಏನೋ ನೋಡ್ಬೇಕಂತೆ, ಬಟ್ಟೆ ತಗೊಂಬಂದಿದ್ದೀನಿ. ನಾನೊಂದು ಜೊತೆ ಬಟ್ಟೆ ಕೊಡ್ಸಿದ್ನ, ಅದಕ್ಕೆ ನೋಡ್ತಾಳೆ ಕಳ್ಸಾಕ ಅಂತ ಅಂತು. ನೋಡೋಗು. ಹ್ಞೂ ತೀರಾ ನಿನ್ಗೇನಾನ ಹಂಗೆ ಇಷ್ಟ ಆಗಲಿಲ್ಲ ಅಂದರೆ ಬೇರೆ ಬದಲಾಯಿಸ್ಕೊಂಬರುವಂತೆ. ಸರಿ ಆಯ್ತಾತೆ, ಹೋಗ್ತೀನಿ. ಬರ್ತೀನಿ ಆಂಟಿ, ಅಂಕಲ್ ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು, ಒಳ್ಳೇದಾಗಲಿ, ಹೋಗ್ಬಾ. ಬರ್ತೀನಿ ಅಕ್ಷಯ್.
ಊರಿಗೆ ಹೋಗ್ತೀರಾ ಆಲೇನೆ?
ಇಲ್ಲ, ಇನ್ನೂ ಇರ್ತೀನಿ ನಾನು, ಇನ್ನೂ ರಜಾ ಐತೆ. ಇನ್ನೇನು ನನಗೆ ಮುಗೀತು. ನೆಕ್ಸ್ಟ್ ಜಾಬ್ ಹುಡುಕೋಬೇಕು, ನೋಡಬೇಕು. ಹ್ಞೂ ಇವಾಗ ಸದ್ಯಕ್ಕೆ ಎಲ್ಲೂ ಹೋಗಲ್ಲ, ನಮ್ಮ ಮನೆ ಅಕ್ಕನ ಮದುವೆ ಮುಗಿಯೋವರೆಗೂ ಸದ್ಯಕ್ಕೆ ಎಲ್ಲೂ ಹೋಗಲ್ಲ, ಇವ್ರ ಮನೇಲೇ ಇರ್ತೀನಿ.
ಸರಿ ಆಯಿತು. ಹ್ಞೂ
ಚೆನ್ನಾಗಿ ಮಾತಾಡ್ತಾಳಪ್ಪ. ಹ್ಞೂ ಹುಡುಗಿ ಭಾಳ ಒಳ್ಳೆ ಹುಡುಗಿ. ನನ್ನ ತಮ್ಮನ ಮಗಳು ಕಣಮ್ಮ. ಹ್ಞೂ ಭಾಳ ಒಳ್ಳೆಯವಳು. ಹ್ಞೂ ಎಷ್ಟು ಚೆನ್ನಾಗಿ ಮನೆಗಳದ್ ಕೆಲಸನ ಎಷ್ಟು ಚೆನ್ನಾಗಿ ಮಾಡುತ್ತೆ. ನಾನು ಈಗೆಲ್ಲ ಬಿಟ್ಟೋಗಿದ್ನಲ್ಲ, ಎಲ್ಲ ಕಸ ಹೊಡೆದು ಎಲ್ಲ ಒರೆಸಿ ಎಷ್ಟು ಚೆನ್ನಾಗಿ ಮನೆಗಳದ್ ಕೆಲಸ ಎಂಥ ಚೆನ್ನಾಗಿ ಮಾಡೈತಿ. ಹ್ಞೂ ಭಾಳ ಅಚ್ಚುಕಟ್ಟು ಕಣಮ್ಮ ಬದುಕು ಮಾತ್ರ.
ನೋಡಿದ್ರೆ ಗೊತ್ತಾಗುತ್ತೆ ಹೇಳಕ್ಕ. ಹ್ಞೂ ಎಷ್ಟೊತ್ತು ನೋಡಬೇಕು, ಭಾಳ ಚೆನ್ನಾಗಿ ಮಾತಾಡುತ್ತೆ ಹುಡುಗಿ.
ಏನಾನ ಕೊಡ್ತಾರೆ. ನಾವು ನಮ್ಮ ಇವನಿಗೆ ಅಕ್ಷಯ್ಗೆ ಮದುವೆ ಮಾಡ್ಕೊಂಬನ ಅಂತಿದ್ವಿ. ಹ್ಞೂ ಏನಾನ ಕೊಡ್ಬೋದೇನೋ ಗೊಂಬೆಲಕ್ಕ ಹೇಳಿ ಕೊಡ್ಸು, ಚೆನ್ನಾಗಿ ನೋಡ್ಕೊಂತೀವಿ. ನಾನು ಮೊನ್ನೆ ಹಂಗೆ ಅಂದ್ಕೊಂಡೆ ಕೇಳೋಣ ಅಂತ. ಹ್ಞೂ ನೀವು ಏನಂತೀರ ಅಂತ ಸುಮ್ಮನಾದೆ. ಅದಕ್ಕೆ ಬಂದ್ಲಲ್ಲ ಹುಡುಗಿ, ನೀವು ನೋಡಿದ್ದೀರ. ಹ್ಞೂ ಈಗ ಒಳ್ಳೆ ಹುಡುಗಿ ಮಾಡ್ತಾಳ್ರಿ, ಬೇಕಾದ್ರೆ ನಾನು ನನ್ನ ತಮ್ಗೆ ಹೇಳಿ ಕೊಡಿಸ್ತೀನಿ, ಮಾಡ್ಕೇಳ್ರಿ. ಹ್ಞೂ ಏನೋ ಪಾಪ ನಿನಗೆ ಹೆಂಗೂ ಪರಿಚಯ ಐತೆ ಅಂತೀಯ, ಒಳ್ಳೆ ಹುಡುಗಿ. ಹ್ಞೂ ಮದುವೆ ಆಗಪ್ಪ ಸುಮ್ಮನೆ.
ಹ್ಞೂ ಸರಿ ಆಯ್ತು ಹೇಳಮ್ಮ. ಹ್ಞೂ ಒಪ್ಕೊಂಬ್ಲಿ, ಫಸ್ಟ್ ಹುಡುಗಿ ಒಪ್ಪಬೇಕಲ್ಲ, ಹುಡುಗಿ ಒಪ್ಪಿದ್ರೆ ನಂದೇನು ಅಭ್ಯಂತರ ಇಲ್ಲ.
ಸಂಬಂಧ ಕೂಡ್ದಂಗೆ ಆಗುತ್ತೆ. ಹ್ಞೂ ಇವಾಗ ಅವಳು ನಮ್ಮ ರೀತಾ ಇವಾಗ ಎಣ್ಣೈತೆ ಅಂತೇಳಿ ಅಲ್ಲೇ ಬೆಸ್ಕಮಕ್ಕೆ ಬರ್ತಾಳೆ. ಹ್ಞೂ ಎಣ್ಣೈತೆ ಹೆಂಗೆ ಮದುವೆ ಮಾಡ್ಕೊಂಬನ ಅಂತ ಅಂತದು ಕಾತ್ಕೊಂಡಿರುತ್ತೆ ಬಿಡು ನಮ್ಮ ಅಮ್ಮಯ್ಯ. ಹ್ಞೂ ಏನಾದರೂ ಮಾತಾಡ್ಕೊಂಡು ಬಂಗಾಳಿ ಆಡ್ಕೊಂಡು ಕಾತ್ಕೊಂಡಿರುತ್ತೆ. ಬೆಳಗ್ಗೆ ಬಂದ್ಬಿಟ್ಟು ಚಿಕನ್ ಮಾಡಿದೀವಿ, ಮುಂದೆ ಬಂದ್ರೆ ಮಾತಾಡ್ಸಿಲ್ಲ, ಚಿಕನ್ ಸಾರು ಮಾಡಿದ್ದೀನಿ ಬರ್ರಿ ಊಟ ಮಾಡ್ಕೊಂಬರ್ರಿ ಅಂತೆ ಅಂತ. ಹ್ಞೂ ಕರಿಯಕ್ಕೆ ಬಂದಿದ್ದಾಳೆ. ಅದಕ್ಕೇನೆ ಇವರು ಏ ನಾವಿನ್ನೂ ಊಟ ಮಾಡಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ ಬೇರೆ ಮಾಡಿಸಿದ್ರು ಮೊನ್ನೆ, ಅದಕ್ಕೆ ನಾವಿನ್ನೂ ಊಟ ಮಾಡಲ್ಲ ಅಂತೇಳಿ ಹೇಳಿದರು. ಹ್ಞೂ ಇವಾಗ ಎಣ್ಣೈತೆ ಅಂತೇಳಿ ಬೆಸ್ಕೊಂಬರ್ತಾಳೆ. ಅಯ್ಯೋ ಅವನು ಆ ಹುಡುಗಿ ಪಾಪ ಅಲ್ಲಿ ಕುಕ್ಕೊಂಡಿತ್ತ, ಅಲ್ಲಿ ಡ್ಯಾಮಜ್ಜಿರ್ಮಂತ ಅಲ್ಲಿ ಕಟ್ಟೆ ಮೇಲೆ ಹೊರಗೆ ಪಾಪ ಕುಕ್ಕೊಂಡಿತ್ತು. ಹ್ಞೂ ಅದೇ ಸುಮ್ಮನೆ ಹಿಂಗೆ ಕುಕ್ಕೊಂಡೈತೆ ಎಲ್ಲ ನೋಡೋಣ ಹೊರಗೆ ಕುಕ್ಕೊಂಡು ಅಂತ ಹೇಳಿ ಸುಮ್ಮನೆ ಬಂದು ನಿಮ್ಮ ಮನೆ ಬಿಟ್ಟಿತ್ಲ ಕುಕ್ಕೊಂಡಿತ್ತು.
ಅಲ್ಲಿ ದ್ಯಾಮಜ್ಜಿರ್ ಮಂತಾಗೆ ಬಂದು ಏನು ಮಗ್ಮಗ್ಲಕ್ಕೆ ಕುಕ್ಕಂತ ಇದ್ದಾನೆ. ನಾನು ಅದಕ್ಕೆ ಹೋದೆ, ಎದ್ದು ಬಂದ ನನ್ನ ನೋಡಿ ಅದ್ರಕೊಂಡು ಇತ್ಲಾಗ ಅದೇ ಬಂದ. ಹ್ಞೂ ಒಳ್ಳೇನಲ್ಲ ಕಣಮ್ಮ ಅವನು, ಅದಕ್ಕೆ ನಾನು ಮಾತಾಡಿಸ್ಬೇಡ ಅಂತ ಹೇಳ್ದೆ. ಹ್ಞೂ ಮತ್ತೆ ಇವಾಗ ಹೇಳ್ಕೊಟ್ಟವಳು ಮಗ್ಗೆ, ಹ್ಞೂ ಹೆಂಗನ ಮಾಡಿ ಮಾತಾಡ್ಕೇಳಪ್ಪ ಅಂತೇಳಿ ಮಾಡ್ಕೇಳ್ರಿ ಸುಮ್ಮನೆ ನೀವೇನೆ. ಹ್ಞೂ ಕೊಡಿಸ್ತೀನಿ ಒಳ್ಳೆಯನು ಅಕ್ಷಯನೂ, ಆ ಹುಡುಗಿನೂ ಒಳ್ಳೆಯವಳು, ಇಬ್ರಳಿಗೂ ಆರ್ಗೇನೂ ಸರಿಯಾಗುತ್ತೆ, ಜೋಡಿನೂ ಚೆನ್ನಾಗಿರುತ್ತೆ, ಮಾಡ್ಕೇಳ್ರಿ ಸುಮ್ಮನೆ ಹೇಳ್ತೀನಿ ನಾನೆಲ್ಲ ನನ್ನ ತಮ್ಮಗೆ ಹೇಳಿ ಕೊಡಿಸ್ತೀನಿ.
ಹಂಗೆ ಮಾಡಕ್ಕ. ಹಾಂ, ಸುಮ್ಮನೆ ಕೊಡ್ಸತ್ತಾಗೆ ಜೋಡಿ ಚೆನ್ನಾಗಿರುತ್ತೆ. ನಾವು ಇನ್ನೆಲ್ಲಿ ಹುಡ್ಕಕ್ಕೆ ಹೋಗೋಣ ಈಗ? ಯಾರ್ಯಾರ ಯಾವ್ದಾದ ಹೇಳಿದ್ರೆ ನಮ್ಗೆ ಊಟ ಅವೆಲ್ಲ ಇಷ್ಟ ಆಗಲಿಲ್ಲ. ಹಾಂ, ಅಂಥವೆಲ್ಲ ಬೇಡ. ಅದಕ್ಕೇ ಹೆಂಗೂ ಇದು ಸಂಬಂಧನೇ ಕಲ್ತ್ಕೊಂಡಂಗೆ ಆಗುತ್ತೆ. ಹೇಳು. ಹಾಂ, ನಾವು ಬೇಕಾದ್ರೆ ಹೋಗಿ ಒಂದಿನ ಕೇಳ್ತೀವಿ, ಅವ್ರೂರಿಗೆ ಹೋಗಿ ನಾವು ಒಂದು ಸತಿ ಕೇಳ್ತೀವಿ. ಹೆಣ್ಣಿದ ಮನೆಗೆ ಗಂಡಾರು ಹೋಗ್ಬೇಕಲ್ಲಮ್ಮ, ಅದಕ್ಕೆ ನಾವು ಒಂದು ಸತಿ ಹೋಗಿ ಅವ್ರ ಊರಿಗೆ ಹೋದ್ಮೇಲೆ ಬೇಕಾದರೆ ಕೇಳ್ತೀವಿ. ಹ್ಞೂ, ಕೊಡ್ರಿ ಅಂತೇಳಿ ನಾವು ಒಂದಿನ ಹೋಗಿ ನೋಡ್ಕೊಂಬತ್ತೀವಿ.
ನನ್ನ ತಮ್ಮನ ತಾಗೆ ಮಾತಾಡ್ತೀನಿ ನಾನು. ಹ್ಞೂ ನನ್ನ ತಮ್ಮ ತಮ್ಮನ ಹೆಂಡ್ತಿ ಮಾತಾಡಿ ಹಿಂಗೈತೆ ಹಿಂಗೆ ಅಂತೇಳಿ ಎಲ್ಲ ಹೇಳ್ತೀನಿ. ಹ್ಞೂ ನಿಮ್ಮನ್ನು ನೋಡ್ಯಾರ ಹೇಳೋರು. ಹ್ಞೂ ಅದೇ ಥರ ಮೈದ್ನ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಏ ನೋಡೈತೆ ಹೇಳು. ಹ್ಞೂ ಮಾಮ ನೋಡೈತೆ ಕಣ್ದೊಡಮ್ಮ. ಹ್ಞೂ ಸುಮ್ಮನೆ ಕೊಡ್ಸು ಅಕ್ಷಯ್ಗೇನೆ, ಚೆನ್ನಾಗಿರುತ್ತೆ ಜೋಡಿ. ಹ್ಞೂ ಹೇಮು ಸೂಪರ್ ಆಗಿದ್ದಾಳೆ, ಹೇಮುನು ಇವನಿಗೂ ಜೋಡಿ ಚೆನ್ನಾಗಿರುತ್ತೆ. ಹ್ಞೂ ನಮ್ಮ ಮಾವನ ಮಗಳು ತುಂಬ ಒಳ್ಳೆಯವಳು, ಮಾಡ್ಕೇಳ್ರಿ.
ನಾನು ನೋಡಿದ್ದೀನಿ ನಾನು ನಿನ್ನ ತಮ್ಮ ಅವ್ರನ್ನೆಲ್ಲ ನಮ್ಮನ್ನು ನೋಡಿದಾರೆ ಅವರು. ಆದರೆ ಒಂದು ಸತಿ ಮಾತಾಡ್ಬೇಕು, ಯಾವುದೇ ಆಗಲಿ ಮಾತಾಡಿದ್ರೆ ಅವ್ರಿಗೇನು ಒಪ್ಪಿಗೆ ಇದ್ದರೆ ಮಾಡ್ಕೋಬೋದು.
ನಾನು ಮೊನ್ನೆ ಹಂಗೆ ಅನ್ಕಂಡೆ, ಇವಳು ಹಂಗೆ ಅಂದ್ಲು ಶ್ವೇತಾ ನನಗೆ, ಅಕ್ಕ ಯಾವುದಾದ್ರೂ ಒಂದು ಎಣ್ಣೆ ಇದ್ರೆ ನೋಡಕ್ಕ ನಿಮ್ಮ ಕಡೆಗೆ ನಿಮ್ಮೂರ ಕಡೆಗೆ ಅಂತೇಳಿ. ಅದಕ್ಕೆ ನಾನು ಹಂಗೆ ಅನ್ಕಂಡೆ. ಏಳು ದಿನ ಓದೋದಿತ್ತು ಹ್ಞೂ ಅವಳು ಹೇಳ್ದಾಗ. ಅದಕ್ಕೆ ಇನ್ನು ಏನಾನ ಓದಿಸ್ತಾನೇನೋ ನನ್ನ ತಮ್ಮ ಅಂತ ನಾನಿದ್ದೆ. ಅದಕ್ಕೆ ಏ ಬಿಡಕ್ಕಪ್ಪ, ಏನು ಓದ್ಸಲ್ಲ, ಇಪ್ಪತ್ತು ಮದುವೆ ಮಾಡ್ತೀನಿ, ಯಾವ್ದಾನ ಒಳ್ಳೆ ಮನೆ ಸಿಕ್ಕಿದ್ರೆ ಮದುವೆ ಮಾಡ್ತೀನಿ ಅಂತೇಳಿ ಹೇಳ್ದೆ. ಹ್ಞೂ ಮೊನ್ನೆ ಬಂದಾಗ ಅದಕ್ಕೆ ನಾನು ಹಂಗೆ ಅಂದ್ಕೊಂಡೆ. ಹ್ಞೂ ಕೇಳ್ತೀನಿ ಹೇಳಿ, ಕೇಳಿ ಬೇಕಾದರೆ ಕೊಡಿಸ್ತೀನಿ. ಹ್ಞೂ ಹೇಳ್ತೀನಿ ಒಳ್ಳೆಯವ್ರು ಕೊಡಪ್ಪ ಅಂತ ಹೇಳ್ತೀನಿ. ಅವರು ಗಂಡ ಹೆಂಡ್ತಿ ಒಪ್ಕೊಂಡ್ರೆ ಮಾಡೋಕ್ಕಾಗುತ್ತೆ. ಹ್ಞೂ ಮಾತಾಡೋಣ ಹೇಳು. ಹ್ಞೂ ಹೆಂಗೋ ಪರಿಚಯ ಆಗಿದ್ದಾರೆ, ಚೆನ್ನಾಗಿರುತ್ತೆ, ಜೋಡಿನೂ ಚೆನ್ನಾಗಿರುತ್ತೆ. ಕೊಡ್ಸೋಣ ಹೇಳಮ್ಮ. ಹ್ಞೂ ನಿಮ್ಮಂಥವ್ರ ಮನೆ ಕೊಡಿಸ್ತಲ್ಲ, ಇನ್ನೆಂಥವ್ರ ಮನೆ ಕೊಡ್ಸೋಕ್ಕಾಗುತ್ತೆ. ಅಯ್ಯಪ್ಪ, ಈ ವಿಷಯ ಏನಾದರೂ ನಮ್ಮ ಅಮ್ಮಗೆ ಗೊತ್ತಾಗ್ಬಿಟ್ರೆ ಅಷ್ಟೇ. ಅಯ್ಯೋ ನಿಮ್ಮಮ್ಮ ಇವಾಗ ನಿಮ್ಮ ಪ್ರತಿ ಅಣ್ಣಂಗೆ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾಳೆ. ಹ್ಞೂ ಈಗ ಡೈವರ್ಸ್ ಕೊಡ್ಸಿ ಹೇಳಲ್ಲ, ಅದಕ್ಕೆ ಇವಾಗ ಏನಾನ ಈ ಮನೆಗೆ ನಾನು ಕೊಡಿಸ್ಬಿಟ್ರೆ ಏನಿಲ್ಲ, ಕೆಂಡ ಮಂಡಲ ಆಗ್ಬಿಡ್ತಾಳೆ ನಿಮ್ಮ ಅಮ್ಮಯ್ಯ. ಹ್ಞೂ ಉರ್ದು ಉರ್ದು ಬೀಳ್ದ್ಬಿಡ್ತಾಳೆ. ಅಯ್ಯಪ್ಪ, ನಿಮ್ಮ ಅಮ್ಮಯ್ಯ ತಡ್ಕೊಂಬದೇ ಇಲ್ಲ. ಹ್ಞೂ ಹೆಂಗೆ ಈ ವಿಷಯ ನನಗೆ ಗೊತ್ತಾಗ್ಬಿಟ್ರೆ ನಾವು ಹಿಂಗೆ ಮಾತಾಡಿರೋದು ಏನೇನು ಕಿತಾಪತಿ ಮಾಡ್ತಾಳೆ, ಏನೇನು ಮಾಡ್ತಾಳೆ ಅಂಬೋದೇ ಗೊತ್ತಾಗಲ್ಲ. ಹ್ಞೂ ಹಂಗೆ ಮಾಡ್ತಾರೆ ಬೇಕಾದ್ರೆ. ಅಯ್ಯೋ ಊರ್ಕಮ್ಮರ್ಗೆಲ್ಲ ಆಡ್ಕಮ್ಮರ್ಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಯ್ತಲ್ಲ. ಹ್ಞೂ ಅದ್ಯಾಕೆ ಮಾತಾಡ್ತಾರೆ, ಅದ್ಯಾಕೆ ಮಾತಾಡ್ತಾರೆ? ಅವ್ರಿಗೆ ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ ಕೊಡ್ತಾರೆ. ಹ್ಞೂ ನಮ್ಗೆ ಯಾರು ಇಷ್ಟ ಆಗುತ್ತೋ ಅವ್ರನ್ನ ನಾವು ಮಾಡ್ಕೊಂತೀವಿ ಅಷ್ಟೇನೆ, ಯಾರು ಹೇಳೋ ಅಂಥದ್ದೇನಿಲ್ಲ.
ಇಲ್ಲ, ಚೆನ್ನಾಗಿರುತ್ತೆ, ಅವ್ರಿಗೆ ಉರಿಸ್ದಂಗೂ ಆಗುತ್ತೆ. ನಮ್ಮ ಮದುವೆ ಮಾಡ್ಕೊಂಡ್ರೆ ಆ ಹುಡುಗಿನ ನಮ್ಗೆ ಒಳ್ಳೆ ಸಂಬಂಧ ಸಿಕ್ದಂಗೆ ಆಗುತ್ತೆ, ಆ ಹುಡುಗಿಗೆ ಒಳ್ಳೆ ಮನೆ ಸಿಕ್ದಂಗೆ ಆಗುತ್ತೆ. ಚೆನ್ನಾಗಿರುತ್ತೆ ಒಂಥರ. ಹ್ಞೂ ಹ್ಞೂ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಸರಿ ಆಯಿತು ಕಂಟಿ, ನನ್ನ ತಮ್ಮ ತಮ್ಮ ಹೆಂಡತಿ ಹತ್ರ ಮಾತಾಡಿ ಮದುವೆಗೆ ಒಪ್ಸೋ ಜವಾಬ್ದಾರಿ ನಂದು. ನಾನು ಮಾತಾಡ್ತೀನಿ, ಅವ್ರ ಹತ್ರ ಹೇಳ್ತೀನಿ, ಇದೇ ಊರಿಗೆ ಕೊಡ್ರಪ್ಪ ಹಿಂಗೈತೆ ಅಂತೇಳಿ ಹೇಳ್ತೀನಿ. ಹ್ಞೂ ಅವಳು ನೋಡಿದಾಳಲ್ಲ, ಇವಾಗ ಇಬ್ಬರು ಫ್ರೆಂಡ್ ಅಲ್ಲ, ಹೆಂಗೂ ಪರಿಚಯ ಅಂತೆ. ಹ್ಞೂ ಅದಕ್ಕೋಸ್ಕರ ಪರಿಚಯ ಆಗಿರೋದ್ರಿಂದ ನಂಗೆ ಗೊತ್ತೇ ಇರುತ್ತೆ ಇವನೆಂಥವನು ಅಂತ. ನೋಡೋಣ, ಋಣಾನುಬಂಧ ಇದ್ದರೆ ಈಗ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಹಣೆ ಬಾರ ಋಣಾನುಬಂಧ ಅನ್ನೋದು ಇರಬೇಕು ಯಾವುದೇ ಆಗಲಿ. ಹ್ಞೂ ಋಣ ಇದ್ದರೆ ಅಂತಾರಲ್ಲ ಹಂಗೆ ಹಾಗೆ ಆಗುತ್ತೆ ಬಿಡು ದೊಡಮ್ಮ, ಈ ಮದುವೆ ಹಾಗೆ ಆಗುತ್ತೆ, ಆಗಬೇಕು. ನನಗೂ ತುಂಬಾ ಇಷ್ಟ ಐತೆ. ಹ್ಞೂ ನಾನು ಮಾಮನ ಹತ್ರ ಮಾತಾಡ್ತೀನಿ ಹೇಳು, ನಾನು ಮಾಮಗೆ ಹೇಳ್ತೀನಿ. ಹ್ಞೂ ಮಾತಾಡಿ ನಮ್ಮ ಇದಕ್ಕೂ ಇವನಿಗೆ ಅಕ್ಷಯ್ ಕೊಡಿಸಿದ್ರೆ ಒಂದು ನಮಗೂ ಎಲ್ಲ ಒಂದು ಕಡೆ ಕಳೆ ಸಂಬಂಧನೂ ಆಗುತ್ತೆ, ಮತ್ತು ಒಳ್ಳೆ ಒಳ್ಳೇದಾಗುತ್ತೆ. ಹ್ಞೂ ಒಳ್ಳೆ ಮನೇನು ಸಿಕ್ಕಂಗಾಗುತ್ತೆ ಆ ಹುಡ್ಗಿಗೂ, ಇವನಿಗೂ ಒಳ್ಳೆ ಹುಡುಗಿ ಸಿಕ್ಕಂಗಾಗುತ್ತೆ, ಚೆನ್ನಾಗಿರುತ್ತೆ. ಹ್ಞೂ ಒಂಥರ ಎಲ್ಲನ ಹೊಂದಾಣಿಕೆಯಿಂದನ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ. ಸರಿ ಆಯ್ತು ಹೇಳು, ಮಾತಾಡಕ್ಕ ಮಾತಾಡಿ ಅವ್ರೇನಂತಾರೆ ಅಂತ ಹೇಳು. ಬೇಕಾದರೆ ಅವ್ರೇನಾದರೂ ಒಪ್ಕೊಂಡ್ರೆ ನಾವು ಒಂದು ದಿವಸ ಹೋಗಿ ಮಾತಾಡ್ಕೊಂಡು ಬರ್ತೀವಿ. ಹ್ಞೂ ಅವರು ಏನಂತಾರೆ ಅಂತ ನನಗೆ ಹೇಳು, ಮಾತಾಡಿ ನಿನ್ನ ತಮ್ಮ ತಮ್ಮನ ಹೆಂಡತಿ ಹತ್ರ. ನೀವು ಹೋಗ್ತೀನಿ, ಆಮೇಲೆ ಮಾತಾಡಿ ಹೇಳ್ತೀನಿ ಹೇಳು. ಹ್ಞೂ ಫೋನ್ ಮಾಡ್ತೀನಿ, ಕಾಂಟಿದ್ ಫೋನ್ ನಂಬರ್ ಐತೆ, ಮಾತಾಡಿ ಫೋನ್ ಮಾಡ್ತೀನಿ ನಾನೆಲ್ಲ. ಈಗಿನ ಬಂದು ಹೋಗ್ತೀನಿ. ಒಳ್ಳೆ ಹುಡುಗಿ ಚಿಕ್ಕಪ್ಪ ಚೆನ್ನಾಗಿರುತ್ತೆ ಕಣ್ ಚಿಕ್ಕಪ್ಪ. ಹ್ಞೂ ಭಾಳ ಒಳ್ಳೆ ಹುಡುಗಿ ನಮ್ಮ ಮಾವನ ಮಗಳು.
ನನಗೂ ತುಂಬಾ ಇಷ್ಟ ಆಯಿತು ಶಿವಾನಿ ಅಕ್ಕ. ಆದರೆ ಅವ್ರು ಒಪ್ಕೋಬೇಕಲ್ಲ. ಹ್ಞೂ ಫಸ್ಟು ಹುಡುಗಿ ಒಪ್ಪಬೇಕು, ಅವ್ರ ತಂದೆ ತಾಯಿ ಒಪ್ಪಬೇಕು. ಹ್ಞೂ ನಮ್ಮ ಅಪ್ಪ ನಮ್ಮಮ್ಮಗೆ ಇಷ್ಟ ಆಗೈತೆ, ಆದರೆ ಆ ಹುಡುಗಿರಪ್ಪ ಅಮ್ಮ ಒಪ್ಪೋದೇ ಇರೋದು. ಒಪ್ಪಿದ್ರೆ ಸಾಕು. ಹ್ಞೂ ನನಗೆ ಒಳ್ಳೆ ಹುಡುಗಿ ಸಿಕ್ಕಂಗೆ ಆಗುತ್ತೆ.
ಯಪ್ಪ ಯಪ್ಪ ಯಪ್ಪ, ಈ ವಿಷಯ ಏನಾದರೂ ನಮ್ಮಮ್ಮಗೆ ಗೊತ್ತಾಗ್ಬಿಟ್ರೆ ಯಮ್ಮ ಏನಾಗುತ್ತೋ ಏನೋ ಗೊತ್ತಿಲ್ಲ. ಯಪ್ಪ ನಮ್ಮಮ್ಮಯ್ಯ ಏನು ಮಾಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹ್ಞೂ ಯಪ್ಪ ನನ್ನ ಮಗು ಕೊಡಲಿಲ್ಲ ಅಂತೇಳಿ ಮೊದಲೇ ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿನ ಕಂಡ್ರೆ ಆಗೋದಿಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಕಂಡುಬಿಟ್ರೆ ನಮ್ಮ ಅಮ್ಮಗೆ ಆಗಲ್ಲ ಅಂತದ್ರಾಗೂ ಅವ್ರ ತಮ್ಮನ ಮಗಳನ್ನ ಇವ್ರ ಮನೆಗೆ ಕೊಡ್ತಾ ಇದ್ದಾರೆ ಅಂತಂದರೆ ಎಷ್ಟು ಹೊಟ್ಟೆ ಉರ್ಕೋಬೇಡ ನೀವೇ ಹೇಳ್ರಿ. ಹ್ಞೂ ಇವಾಗ ನಮ್ಮ ಅಮ್ಮಯ್ಯ ಒಂದು ಸ್ವಲ್ಪ ಇವಾಗ ಹೆಣ್ಣು ಐತೆ ಅಂತಲೇ ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ತಾ ಐತೆ, ಮಾಡ್ಕೋಬೇಕು ಅಂತ ನಮ್ಮ ಅಮ್ಮಯ್ಯನೇ ಆಲೆ ದೊಡ್ಡ ಪ್ಲಾನ್ ಮಾಡೈತೆ. ಇಂಥದ್ರಾಗ ಈ ವಿಷಯ ಏನಾದರೂ ಅವ್ರಿಗೆ ಗೊತ್ತಾಗ್ಬಿಟ್ರೆ ಮುಗೀತು ಕತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ತಪ್ಪದೆ ಒಂದು ಲೈಕ್ ಮಾಡಿ, ದಯವಿಟ್ಟು ದಯವಿಟ್ಟು ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ದಯವಿಟ್ಟು ಲೈಕ್ ಮಾಡಿ. ಹ್ಞೂ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.